Start ಆಯ್ತಾ? ಓಕೆನಾ? ಯಾರಿದ್ದೀರಿ ಅಲ್ಲಿ? ಯಾರಿದ್ದೀರಿ? ಒಳಗಡೆ ಒಬ್ರು ಬನ್ನಿ. ಹಾ, ನಾಲ್ಕು ಚೇರ್ ತೆಗೀರಿ, ನಾಲ್ಕು ಚೇರ್ ತೆಗೀರಿ, ನಾಲ್ಕು ಚೇರ್ ತೆಗೀರಿ. ಹಾ, ಓಕೆ ಓಕೆ, ಬಸ್ ಬಸ್, ನಾಲ್ಕು ಸಾಕು. ಓಕೆ, ಫೈರ್ ಇಂದ ದೂರ ದೂರ ಇಟ್ಕೊಳ್ಳಿ, ಬಾಕಿ ಚೇರ್ ಅನ್ನ ದೂರ ದೂರ ಮಾಡಿ. Fire in the garden run run run, fire in the garden run run run, fire in the garden run run run. Chair ನೋಡ್ಕೊಂಡು ಹೋಗುದಲ್ಲ. ಓಕೆ, ಓಡ್ಬೇಕು ಓಡ್ಬೇಕು. ಆಶಾಲತಾ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ, ಓಡಿಸಿ ಓಡಿಸಿ. Fire in the garden run run run, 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 fire in the garden run run run. Stop. Very good.
ಹುಷಾರು, ಯಾರಿಗೂ ತಳ್ಳಬೇಡಿ ದಯವಿಟ್ಟು.
ಯಾರು ಚೇರ್ ಅನ್ನ ಬಿಟ್ಟು ಓಡ್ಬೇಕು, ಹಿಡ್ಕೊಳ್ಳಿಕ್ಕಿಲ್ಲ.
ಈಗ ಯಾರಿಗಾದ್ರೂ ಓಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅವರನ್ನು ಬಿಟ್ಟು ಮುಂದೆ ಹೋಗ್ಬೇಕು.
ಓವರ್ಟೇಕ್ ಮಾಡಿ. ಯಾರು ಚೇರ್ ಬಿಟ್ಟು ಮುಂದೆ ಹೋಗುದಿಲ್ವಾ, ನೀವು ಓವರ್ಟೇಕ್ ಮಾಡ್ಕೊಳ್ಬೇಕು, ಯಾಕಂದ್ರೆ ನಿಮಗೆ ಚೇರ್ ಬೇಕು. Okay, fire in the garden run run run, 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 fire in the garden run run run.
Fast fast
Chair ನೋಡ್ಕೊಂಡು ನಿಂತ್ಕೊಳ್ಳಿಕ್ಕಿಲ್ಲ. ಫೈರ್ ಇನ್ ಓವರ್ಟೇಕ್ ಮಾಡಿ. Fire in the garden run run run, fire in the garden run run run, fire in the garden run run run, fire in the garden run run run.
fast fast
Stop. ಹಾ, ವೆರಿ ಗುಡ್. ಮುಗೀತಾ? ಫೋನ್ ತಗೊಳ್ಳಿಕ್ಕೆ ಹೋದವರು. ಹಾ, ಓಕೆ ಓಕೆ ಓಕೆ, ಆಯ್ತು. ಹಾ, fire in the garden run run run, fire in the garden run run run, fire overtake ಮಾಡಿ, ಓವರ್ಟೇಕ್ ಮಾಡಿ. Fire in the garden run run run, fire in the garden run run run. ಮಕ್ಕಳು ಓಡ್ಬೇಕು. ಚೇರ್ ತೆಗ್ದಿದ್ರಲ್ಲ, ಚೇರ್ ತೆಗ್ದಿದ್ರಲ್ಲ. Okay, fire in the garden run run run, fire in the garden run run run. Stop. ಆ ಕಡೆಯಿಂದ ಬರ್ಬೇಕು. ಓಕೆ, ಉಂಟಾ ಚೇರ್ಸ್? ಉಂಟಾ ಖಾಲಿ? ಇಲ್ಲ. ಓಕೆ, ಹಾ, ಅಗೇನ್ ಎರಡು chair. Fire in the garden run run run, fire in the garden run run run, fire in the garden run run run. Chair ಬಿಟ್ಟು ಓಡ್ಬೇಕು. Fire in the garden run run run, fire in the garden run run run, fire in the garden run run run.
fast fast.
Stop. ಆಯ್ತಾ? ಆ, ವೆರಿ ಗುಡ್. ನಿಮ್ಮ ಮಂಡೆ ಎಲ್ಲೆಲ್ಲಿ ಮಾರಿದೆ? ಚೇರ್ ಖಾಲಿ ಇದ್ರೆ ಮಂಡೆ ಇರಬೇಕು. ನೀವು ಹೀಗೆ ತಿರುಗಿದ್ರೆ ಮಂಡೆ ಎಲ್ಲಿ ಸಿಗ್ತದೆ ನಿಮಗೆ ಚೇರ್? ಹಾ, start.
Okay okay fast.
Fire in the fire in the garden run run run, fire in the garden run run run, fire in the garden run run run, fire in the garden run run. Fast overtake ಮಾಡಿ, ಓವರ್ಟೇಕ್ ಮಾಡಬಹುದು, ಓವರ್ಟೇಕ್ ಮಾಡಬಹುದು. Fire in the garden run run run, fire in the garden run run run, fire in the garden run run run. Stop.
ಅಯ್ಯೋ, ಅಲ್ಲೇ ಇದೆ.
ಹಾ, ಓಕೆ. ಹಾ, ಚೇರ್ ಪಾಸ್ ಆದ ನಂತರ ಒಂದು ಒಂದು ನಿಮಿಷ.
ಓಕೆ ಓಕೆ ಸ್ಟಾರ್ಟ್.
ಚೇರ್ ಪಾಸ್ ಆದ ನಂತರ ತಿರುಗಿ ಬಂದು ಕೂತ್ಕೊಳ್ಳಿಕ್ಕಿಲ್ಲ. ಓಕೆ, ಯಾರು ಕೂಡ ಚೇರ್ ಅನ್ನು ಎಳಿಬೇಡಿ. ಚೇರ್ ಆಸ್ it is ಎಲ್ಲಿ ಉಂಟು ಅಲ್ಲಿ ಇರ್ಬೇಕು. ಓಕೆ, ಹಾ, start. Fire in the garden, run run run. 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 Fire. Chandravati overtake ಮಾಡಿ, ಓವರ್ಟೇಕ್ ಮಾಡಿ. Fire in the garden, run run run. Fire in the garden, run run run. Stop. ಹಿಂದೆ ಬರ್ಲಿಕ್ಕಿಲ್ಲ ಚಂದ್ರಾವತಿ ಅವರು, ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು. ಒಳಗಡೆಯಿಂದ ಬರುವಾಗಿಲ್ಲ, ಒಳಗಡೆಯಿಂದ ಬರುವಾಗಿಲ್ಲ, ಒಳಗಿಂದ ಬರುವಾಗಿಲ್ಲ. ಹಾ, ಓಕೆ, ವೆರಿ ಗುಡ್.
ಸ್ವಲ್ಪ ಸೈಡ್ ಕೊಡಿ, ವಿಡಿಯೋ ಆಗ್ತಾ ಇದೆ.
ಕೇರ್ಫುಲ್. ಆಶಾಲತರವರು ನೋಡ್ಕೊಳ್ಬೇಕು, ಯಾರು ರೌಂಡ್ ಅಪ್ ಮಾಡಿ ಬರ್ಲಿಕ್ಕಿಲ್ಲ. ಓಕೆನಾ? ಲಾಸ್ಟ್ ನೋಡ್ಕೊಳ್ಳಿ, ಎರಡು ಚೇರ್ ತೆಗೀರಿ. Fire in the garden, run run. This is for fun. Okay, ಇದರಲ್ಲಿ ಯಾರು ಜಿದ್ದಾಜಿದ್ದಿ ಕಾಂಪಿಟಿಷನ್ ಇರಲಿ, ಹೆಲ್ದಿ ಕಾಂಪಿಟಿಷನ್ ಇರಲಿ, ಹೆಲ್ದಿ ಕಾಂಪಿಟಿಷನ್ಸ್ ಇರಬೇಕು. ಓಕೆನಾ? Fire in the garden, run run run. Fire in the garden, run run run. Overtake ಮಾಡಿ. Fire in the garden, run run run. Fire in the garden, run run run. Okay, stop. ಓಕೆನಾ? ಹಾ, ಹಿಂದೆ ಹೋಗಿ, ಮುಂದೆ ಹೋಗಿ ಹಿಂದೆ ಬರ್ಲಿಕ್ಕಿಲ್ಲ. ಓಕೆ, ಹಾ, ಓಕೆನಾ? ಹಾ, ready. Two chairs. Fire in the garden, run run run. Fire in the garden, run run run. Fire in the garden, run run run. Fire in. ನಾನು ಕಣ್ಣು ಮುಚ್ಚಿಕೊಳ್ತೇನೆ, ನಾನು ಯಾರನ್ನು ನೋಡುದಿಲ್ಲ. Fire in the garden, run run run. Fire in the garden, run run run. Fire in the garden, run run run. Stop. ಹಾ, ಹಿಂದೆ ಬರ್ಲಿಕ್ಕಿಲ್ಲ. ಓಕೆನಾ? ಆಯ್ತಾ? ಎಷ್ಟು ಜನ ಉಳಿದಿದ್ದೀರಿ? ಓನ್ಲಿ ಫೋರ್. ಎರಡು ಬಹುಮಾನ, ನಾಲ್ಕು ಜನ ಇದ್ದೀರಿ. ಈಗ ಒಂದೊಂದು ಚೇರ್ ತೆಗೀರಿ, ಮೂರು ಚೇರ್ ಇಡಿ. ಒಂದೊಂದು ಚೇರ್ ತೆಗೀರಿ, ಮೂರು ಚೇರ್ ಇಡಿ. ಓಕೆನಾ? ಯಾರೆಲ್ಲ ಇದ್ದೀರಿ?
ಈಗ ಮಧ್ಯದವ್ರು ಈ ಕಡೆ ಬನ್ನಿ.
ಆಯ್ತಾ? ದಯವಿಟ್ಟು ಗೇಮ್ ಅಲ್ಲಿ ಇಲ್ಲದವ್ರು ಸ್ವಲ್ಪ ಹಿಂದೆ ಬನ್ನಿ.
ಮತ್ ಆಶಾ ಮೇಡಮ್, ಎಲ್ಲರೂ ಈ ಕಡೆ ಬನ್ನಿ. ಆಡ್ತಿರೋರು ಯಾರು ಗೊತ್ತಾಗ್ತಾ ಇಲ್ಲ.
ಯಾರಿದ್ದೀರಾ? ಮೂರು ಜನ ಕೈ ಎತ್ತಿ. ಒಂದು, ಎರಡು, ನಾಲ್ಕು ಜನ ಇದ್ದೀರಾ, ಮೂರು ಚೇರ್ಸ್ ಇದೆ. Okay, fire in the garden, run run run, fast fast. All are from Subrahmanya. Very good. Fire in the garden, run. Overtake ಮಾಡಿ, ಓವರ್ಟೇಕ್ ಮಾಡಿ, ಓವರ್ಟೇಕ್ ಮಾಡಿ. Fire in the garden, run run run. Fire in overtake ಮಾಡಬೇಕು, ಓವರ್ಟೇಕ್ ಮಾಡಬೇಕು. Fire in the garden, run run run. Fire in the garden, run run run. Fire in the garden, run run run. Stop. ಎದುರುಗಡೆಯಿಂದ ಹೋಗಿ ಕೂತ್ಕೊಳ್ಳಿಕ್ಕೆ. Very good. ಹಾ, thank you. ಇನ್ನು ಮೂರು ಜನ ಉಳಿದಿದ್ದಾರೆ. Only two chairs. ನಾನು ಕಣ್ಣು ಮುಚ್ಚಿಕೊಳ್ತೇನೆ. First and second, three members ಇದ್ದೀರಿ. ಹಾ, ಎರಡು ಇಟ್ಟುಕೊಳ್ಳಿ. ನೀವು ಓವರ್ಟೇಕ್ ಮಾಡ್ಬೋದು. ಹಾ, fire in the garden, garden, run run run. Fire in the garden, run run run. Fire in the garden, run run run. Fire in the garden, run Fire in the garden, run run run, stop. ಆಯ್ತಾ? ಹಾ, ಜಿದ್ದಿಯ ಕುಲ್ಕುಂದ ವರ್ಸಸ್ ಸುಬ್ರಹ್ಮಣ್ಯ. Very good. ಒಂದು ಚೇರ್ ಇದ್ದೇನೆ, ನಾನು ನಿಜವಾಗಿ ಕಣ್ಣು ಮುಚ್ಚಿದ್ದೇನೆ ಆಯ್ತಾ? ಆಗಲಿಂದ ಕಣ್ಣು ಮುಚ್ಚುತ್ತಾ ಇದ್ದೇನೆ, ಈಗ ನಿಜವಾಗಿ ಕಣ್ಣು ಮುಚ್ಚಿದ್ದೇನೆ. ಓಕೆ, ಹಾ, ಒಂದು ಚೇರ್ ಇಬ್ಬರ ಜಿದ್ದಾಜಿದ್ದಿ. Okay, fire in the garden, run run run, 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 stop. ಹಾ, ಸುಬ್ರಹ್ಮಣ್ಯ ಪ್ರಥಮ. ಯಾರು ರಿಸಲ್ಟ್ ಬರ್ಕೊಂತೀರಿ? ಯಾರು ರಿಸಲ್ಟ್?
ಚಪ್ಪಾಳೆ.
ಚಪ್ಪಾಳೆ. ರಿಸಲ್ಟ್ ಬರ್ಕೊಳ್ಳಿ, ರಿಸಲ್ಟ್ಸ್ ಬರ್ಕೊಳ್ಳಿ. ಓಕೆ, ಇಲ್ಲಿಗೆ ಸ್ಟಾರ್ಟ್ ಆಯ್ತಾ? ಓಕೆನಾ? ಯಾರಿದ್ದೀರಿ ಅಲ್ಲಿ? ಯಾರಿದ್ದೀರಿ? ಒಳಗಡೆ ಒಬ್ರು ಬನ್ನಿ. ಹಾ, ನಾಲ್ಕು ಚೇರ್ ತೆಗೀರಿ, ನಾಲ್ಕು ಚೇರ್ ತೆಗೀರಿ, ನಾಲ್ಕು ಚೇರ್ ತೆಗೀರಿ. ಹಾ, ಓಕೆ ಓಕೆ, ಬಸ್ ಬಸ್, ನಾಲ್ಕು ಸಾಕು. ಓಕೆ, ಫೈರ್ ಇಂದ ದೂರ ದೂರ ಇಟ್ಕೊಳ್ಳಿ, ಬಾಕಿ ಚೇರ್ ಅನ್ನ ದೂರ ದೂರ ಮಾಡಿ. Fire in the garden, run run run, fire in the garden, run run run, fire in the garden, run run run. Chair ನೋಡ್ಕೊಂಡು ಹೋಗುದಲ್ಲ. ಓಕೆ, ಓಡ್ಬೇಕು ಓಡ್ಬೇಕು. ಆಶಾಲತಾ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ, ಓಡಿಸಿ ಓಡಿಸಿ. Fire in the garden, run run run, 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 stop. Very good.
ಹುಷಾರು, ಯಾರಿಗೂ ತಳ್ಳಬೇಡಿ ದಯವಿಟ್ಟು.
ಯಾರು ಚೇರ್ ಅನ್ನ ಬಿಟ್ಟು ಓಡ್ಬೇಕು, ಹಿಡ್ಕೊಳ್ಳಿಕ್ಕಿಲ್ಲ.
ಈಗ ಯಾರಿಗಾದ್ರೂ ಓಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅವರನ್ನು ಬಿಟ್ಟು ಮುಂದೆ ಹೋಗ್ಬೇಕು ಅಂತ.
ಓವರ್ಟೇಕ್ ಮಾಡಿ. ಯಾರು ಚೇರ್ ಬಿಟ್ಟು ಮುಂದೆ ಹೋಗುದಿಲ್ವಾ, ನೀವು ಓವರ್ಟೇಕ್ ಮಾಡ್ಕೊಳ್ಬೇಕು, ಯಾಕಂದ್ರೆ ನಿಮಗೆ ಚೇರ್ ಬೇಕು. Okay, fire in the garden, run run run, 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 fire in the garden, run run run.
Fast fast
Chair ನೋಡ್ಕೊಂಡು ನಿಂತ್ಕೊಳ್ಳಿಕ್ಕಿಲ್ಲ. ಫೈರ್ ಇನ್ ಓವರ್ಟೇಕ್ ಮಾಡಿ. Fire in the garden, run run run, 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 stop.
fast fast
ಹಾ, ವೆರಿ ಗುಡ್. ಮುಗೀತಾ? ಫೋನ್ ತಗೊಳ್ಳಿಕ್ಕೆ ಹೋದವರು. ಹಾ, ಓಕೆ ಓಕೆ ಓಕೆ, ಆಯ್ತು. ಹಾ, fire in the garden, run run run, fire in the garden, run run run, fire overtake ಮಾಡಿ, ಓವರ್ಟೇಕ್ ಮಾಡಿ. Fire in the garden, run run run, fire in the garden, run run run. ಮಕ್ಕಳು ಓಡ್ಬೇಕು. ಚೇರ್ ತೆಗ್ದಿದ್ರಲ್ಲ, ಚೇರ್ ತೆಗ್ದಿದ್ರಲ್ಲ. Okay, fire in the garden, run run run, fire in the garden, run run run, stop. ಆ ಕಡೆಯಿಂದ ಬರ್ಬೇಕು. ಓಕೆ, ಉಂಟಾ ಚೇರ್ಸ್? ಉಂಟಾ ಖಾಲಿ? ಇಲ್ಲ. ಓಕೆ, ಹಾ, ಅಗೇನ್ ಎರಡು chair. Fire in the garden, run run run, fire in the garden, run run run, fire in the garden, run run run. Chair ಬಿಟ್ಟು ಓಡ್ಬೇಕು. Fire in the garden, run run run, fire in the garden, run run run, fire in the garden, run run run, stop.
fast fast.
ಆಯ್ತಾ?
ಆ ವೆರಿ ಗುಡ್. ನಿಮ್ಮ ಮಂಡೆ ಎಲ್ಲೆಲ್ಲಿ ಮಾರ್ರೆ, ಚೇರ್ ಖಾಲಿ ಇದ್ರಲ್ಲಿ ಮಂಡೆ ಇರಬೇಕು. ನೀವು ಹೀಗೆ ತಿರುಗಿದ್ರೆ ಮಂಡೆ ಎಲ್ಲಿ ಸಿಗ್ತದೆ ನಿಮಗೆ ಚೇರ್? ಹಾ, start.
Okay okay fast.
Fire in the fire in the garden, run run run. Fire in the garden, run run run. Fire in the garden, run run run. Fire in the garden, run run. Fast. Overtake ಮಾಡಿ, ಓವರ್ಟೇಕ್ ಮಾಡ್ಬೋದು, ಓವರ್ಟೇಕ್ ಮಾಡ್ಬೋದು. Fire in the garden, run run run. Fire in the garden, run run run. Fire in the garden, run run run. Stop.
ಅಯ್ಯೋ, ಅಲ್ಲೇ ಇದೆ.
ಹಾ, ಓಕೆ. ಹಾ, ಚೇರ್ ಪಾಸ್ ಆದ ನಂತರ ಒಂದು ಒಂದು ನಿಮಿಷ.
ಓಕೆ ಓಕೆ ಸ್ಟಾರ್ಟ್.
ಚೇರ್ ಪಾಸ್ ಆದ ನಂತರ ತಿರುಗಿ ಬಂದು ಕೂತ್ಕೊಳ್ಳಿಕ್ಕಿಲ್ಲ. ಓಕೆ, ಯಾರು ಕೂಡ ಚೇರ್ ಅನ್ನು ಎಳಿಬೇಡಿ. ಚೇರ್ ಆಸ್ it is ಎಲ್ಲಿ ಉಂಟು ಅಲ್ಲಿ ಇರ್ಬೇಕು. ಓಕೆ, ಹಾ, start. Fire in the garden, run run run. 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 Fire. Chandravati overtake ಮಾಡಿ, ಓವರ್ಟೇಕ್ ಮಾಡಿ. Fire in the garden, run run run. Fire in the garden, run run run. Stop. ಹಿಂದೆ ಬರ್ಲಿಕ್ಕಿಲ್ಲ ಚಂದ್ರಾವತಿ ಅವರು, ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು. ಒಳಗಡೆಯಿಂದ ಬರುವಾಗಿಲ್ಲ, ಒಳಗಡೆಯಿಂದ ಬರುವಾಗಿಲ್ಲ, ಒಳಗಿಂದ ಬರುವಾಗಿಲ್ಲ. ಹಾ, ಓಕೆ, ವೆರಿ ಗುಡ್.
ಸ್ವಲ್ಪ ಸೈಡ್ ಕೊಡಿ, ವಿಡಿಯೋ ಆಗ್ತಾ ಇದೆ.
ಕೇರ್ಫುಲ್. ಆಶಾಲತರವರು ನೋಡ್ಕೊಳ್ಬೇಕು, ಯಾರು ರೌಂಡ್ ಅಪ್ ಮಾಡಿ ಬರ್ಲಿಕ್ಕಿಲ್ಲ. ಓಕೆನಾ? ಲಾಸ್ಟ್ ನೋಡ್ಕೊಳ್ಳಿ, ಎರಡು ಚೇರ್ ತೆಗೀರಿ. Fire in the garden, run run. This is for fun. Okay, ಇದರಲ್ಲಿ ಯಾರು ಜಿದ್ದಾಜಿದ್ದಿ ಕಾಂಪಿಟಿಷನ್ ಇರಲಿ, ಹೆಲ್ದಿ ಕಾಂಪಿಟಿಷನ್ ಇರಲಿ, ಹೆಲ್ದಿ ಕಾಂಪಿಟಿಷನ್ಸ್ ಇರಬೇಕು. ಓಕೆನಾ? Fire in the garden, run run run. Fire in the garden, run run run. Overtake ಮಾಡಿ. Fire in the garden, run run run. Fire in the garden, run run run. Okay, stop. ಓಕೆನಾ? ಹಾ, ಹಿಂದೆ ಹೋಗಿ, ಮುಂದೆ ಹೋಗಿ ಹಿಂದೆ ಬರ್ಲಿಕ್ಕಿಲ್ಲ. ಓಕೆ, ಹಾ, ಓಕೆನಾ? ಹಾ, ready. Two chairs. Fire in the garden, run run run. Fire in the garden, run run run. Fire in the garden, run run run. Fire in. ನಾನು ಕಣ್ಣು ಮುಚ್ಚಿಕೊಳ್ತೇನೆ, ನಾನು ಯಾರನ್ನು ನೋಡುದಿಲ್ಲ. Fire in the garden, run run run. Fire in the garden, run run run. Fire in the garden, run run run. Stop. ಹಾ, ಹಿಂದೆ ಬರ್ಲಿಕ್ಕಿಲ್ಲ. ಓಕೆನಾ? ಆಯ್ತಾ? ಎಷ್ಟು ಜನ ಉಳಿದಿದ್ದೀರಿ? ಓನ್ಲಿ ಫೋರ್. ಎರಡು ಬಹುಮಾನ, ನಾಲ್ಕು ಜನ ಇದ್ದೀರಿ. ಈಗ ಒಂದೊಂದು ಚೇರ್ ತೆಗೀರಿ, ಮೂರು ಚೇರ್ ಇಡಿ. ಒಂದೊಂದು ಚೇರ್ ತೆಗೀರಿ, ಮೂರು ಚೇರ್ ಇಡಿ. ಓಕೆನಾ? ಯಾರೆಲ್ಲ ಇದ್ದೀರಿ?
ಈಗ ಮಧ್ಯದವ್ರು ಈ ಕಡೆ ಬನ್ನಿ.
ಆಯ್ತಾ? ದಯವಿಟ್ಟು ಗೇಮ್ ಅಲ್ಲಿ ಇಲ್ಲದವ್ರು ಸ್ವಲ್ಪ ಹಿಂದೆ ಬನ್ನಿ.
ಮತ್ ಆಶಾ ಮೇಡಮ್, ಎಲ್ಲರೂ ಈ ಕಡೆ ಬನ್ನಿ. ಆಡ್ತಿರೋರು ಯಾರು ಗೊತ್ತಾಗ್ತಾ ಇಲ್ಲ.
ಯಾರಿದ್ದಾರೆ ಮೂರು ಜನ ಕೈ ಎತ್ತಿ.
ಒಂದು, ಎರಡು, ನಾಲ್ಕು ಜನ ಇದ್ದೀರಾ, ಮೂರು ಚೇರ್ಸ್ ಇದೆ. Okay, fire in the garden, run run run, fast fast. All are from Subrahmanya. Very good. Fire in the garden, run. Overtake ಮಾಡಿ, ಓವರ್ಟೇಕ್ ಮಾಡಿ, ಓವರ್ಟೇಕ್ ಮಾಡಿ. Fire in the garden, run run run. Fire in overtake ಮಾಡಬೇಕು, ಓವರ್ಟೇಕ್ ಮಾಡಬೇಕು. Fire in the garden, run run run. Fire in the garden, run run run. Fire in the garden, run run run. Stop. ಎದುರುಗಡೆಯಿಂದ ಹೋಗಿ ಕೂತ್ಕೊಳ್ಳಿಕ್ಕೆ. Very good. ಹಾ, thank you. ಇನ್ನು ಮೂರು ಜನ ಉಳಿದಿದ್ದಾರೆ, ಓನ್ಲಿ ಟೂ ಚೇರ್ಸ್. ನಾನು ಕಣ್ಣು ಮುಚ್ಚಿಕೊಳ್ತೇನೆ. First and second, three members ಇದ್ದೀರಿ. ಹಾ, ಎರಡು ಇಟ್ಟುಕೊಳ್ಳಿ, ನೀವು ಓವರ್ಟೇಕ್ ಮಾಡ್ಬೋದು. ಹಾ, fire in the garden, garden, run run run. Fire in the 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 garden, run run run. Stop. ಆಯ್ತಾ? ಹಾ, ಜಿದ್ದಿಯ Kulkunda versus Subrahmanya. Very good. ಒಂದು ಚೇರ್ ಇದ್ದೇನೆ, ನಾನು ನಿಜವಾಗಿ ಕಣ್ಣು ಮುಚ್ಚಿದ್ದೇನೆ ಆಯ್ತಾ? ಆಗಲಿಂದ ಕಣ್ಣು ಮುಚ್ಚುತ್ತಾ ಇದ್ದೇನೆ, ಈಗ ನಿಜವಾಗಿ ಕಣ್ಣು ಮುಚ್ಚಿದ್ದೇನೆ. ಓಕೆ, ಹಾ, ಒಂದು ಚೇರ್ ಇಬ್ಬರ ಜಿದ್ದಾಜಿದ್ದಿ. Okay, fire in the garden, run run run. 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 Stop. ಹಾ, ಸುಬ್ರಹ್ಮಣ್ಯ ಪ್ರಥಮ. ಯಾರು ರಿಸಲ್ಟ್ ಬರ್ಕೊಂತೀರಿ? ಯಾರು ರಿಸಲ್ಟ್?
ಚಪ್ಪಾಳೆ.
ಚಪ್ಪಾಳೆ. ರಿಸಲ್ಟ್ ಬರ್ಕೊಳ್ಳಿ, ರಿಸಲ್ಟ್ಸ್ ಬರ್ಕೊಳ್ಳಿ. ಓಕೆ, ಇಲ್ಲಿಗೆ.